ಎಲ್ಲರಿಗೂ ನಮಸ್ಕಾರ, Vasishta's Kitchenಗೆ ಸ್ವಾಗತ. ಇವತ್ತು ಇಡ್ಲಿ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ದೊಡ್ಡ ಲೋಟದಲ್ಲಿ ನಾಲ್ಕು ಲೋಟ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಂದು ನಾಲ್ಕು ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಅದೇ ಲೋಟದಲ್ಲಿ ಒಂದು ಲೋಟ ಉದ್ದಿನ ಬೇಳೆಯನ್ನು ನೆನೆಸಿಟ್ಕೊಂಡಿದ್ದೀನಿ. ಒಂದು ದೊಡ್ಡ ಚಮಚ ಮೆಂತ್ಯನ ಅದಕ್ಕೆ ಅದರ ಜೊತೆನೇ ಹಾಕಿದ್ದೀನಿ. ಒಂದು ನಾಲ್ಕರಿಂದ ಐದು ಗಂಟೆ ಕಾಲ ಚೆನ್ನಾಗಿ ನೆಂದಿದೆ. ಒಂದೂವರೆ ಲೋಟ ತೆಳು ಅವಲಕ್ಕಿನ ಇನ್ನೊಂದು ಪಾತ್ರೆಯಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಅದೇ ಲೋಟದಲ್ಲೇ ಒಂದೂವರೆ, ಈ ಲೋಟದಲ್ಲೇ ನಾನೆಲ್ಲ ಅಳತೆಯನ್ನು ತೊಗೊಂಡಿರೋದು. ನೀವು ಕಡಿಮೆ ಇಡ್ಲಿ ಬೇಕು ಅಂದರೆ ಕಡಿಮೆ ಚಿಕ್ಕ ಲೋಟದಲ್ಲಿ ತೊಗೋಬೋದು ಅದೇ ಅಳತೆನ. ಒಂದೂವರೆ ಲೋಟ ಮೆಂತ್ಯನ ಹಾಂ ತೊಗೊಂಡಿದ್ದೀನಿ. ಕೆಲವರು ಸಾಬುದಾನ ಹಾಕ್ತಾರೆ, ನಾನು ಈ ಇಡ್ಲಿಗೆ ಹಾಕಲಿಲ್ಲ. ಇದನ್ನು ಗ್ರೈಂಡರಲ್ಲಿ ಚೆನ್ನಾಗಿ ರುಬ್ಬಿ, ನುಣ್ಣಗೆ ಅಂದರೆ ದೋಸೆ ಹಿಟ್ಟು ಥರ ಅಷ್ಟು ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿ ಇದ್ದರೂ ಓಕೆ. ಈಗ ಈ ಕನ್ಸಿಸ್ಟೆನ್ಸಿಗೆ ಮಾಡಿಟ್ಕೋಬೇಕು. ಇದು ನೆಕ್ಸ್ಟ್ ಡೇ ನಾಳೆ ಒಂದು ಎಂಟು ಗಂಟೆ ಕಾಲ ಫರ್ಮೆಂಟೇಷನ್ ಆದಮೇಲೆ ಇಡ್ಲಿಯನ್ನು ಮಾಡಬೇಕು. ಆವಾಗ ಒಂಚೂರು ಕನ್ಸಿಸ್ಟೆನ್ಸಿ ನೋಡಿ ಚೂರು ನೀರು ಹಾಕ್ಕೋಬೋದು. ಈಗ ಇಡ್ಲಿ ನೀರಿಟ್ಕೊಂಡು ಕಾದ್ಮೇಲೆ ಇಡ್ಲಿ ಇಟ್ಟಿದ್ದೀನಿ. ಈ ಥರ ತಟ್ಟೆಲ್ಲೂ ಮಾಡ್ಕೋಬೋದು. ಇದಕ್ಕೆ ಹರಿವಾಣ ಕಡುಬು ಅಂತಲೂ ಕರೀತಾರೆ. ಅಂದರೆ ಹರಿವಾಣದಲ್ಲಿ, ಹರಿವಾಣ ಅಂದರೆ ತಟ್ಟೆ, ತಟ್ಟೆಯಲ್ಲಿ ಮಾಡ್ಕೊಳ್ಳೋ ಇಡ್ಲಿ ಅಂತ. ಇದನ್ನು ಮಾ ಆ ಥರನೂ ಮಾಡಿ ಈ ತಟ್ಟೆಲ್ಲೂ ಇಟ್ಕೋಬೋದು. ಇದಕ್ಕೆ ತಟ್ಟೆ ಇಡ್ಲಿ ಅಂತಲೂ ಹೇಳ್ತಾರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆಳಗ್ಗೆ ಸೇರಿಸ್ಕೋಬೇಕಾಗತ್ತೆ. ಇಡ್ಲಿ ರೆಡಿಯಾಗಿದೆ. ಸ್ಮೂತಾಗಿ ಒಂದು ಒಂದು ಐದಾರು ಗಂಟೆ ಕಾಲನೂ ಅದು ಸ್ಮೂತಾಗಿರುತ್ತೆ. ನೀವು ಬಾಕ್ಸಿಗೂ ತೊಗೊಂಡು ಹೋಗ್ಬೋದು ಅಥವಾ ಬೆಳಗ್ಗೆನ ಉಪಹಾರಕ್ಕೆ ಇಡ್ಲಿನ ಮಾಡ್ಕೋಬೋದು. ಇಡ್ಲಿ ಪದ್ರ ಪದ್ರವಾಗಿ ಚೆನ್ನಾಗಾಗಿದೆ. ಇನ್ನು ಸೌತೆಕಾಯಿ ಹಾಕಿನೂ ಇನ್ನೊಂದು ಇಡ್ಲಿ ಮಾಡ್ತಾರೆ, ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೆ ಬೆಲ್ಲ ಹಾಕಿ ಮಾಡ್ತಾರೆ. ಧನ್ಯವಾದಗಳು.